ವಾದಂತಹ ವರ್ತನೆಯನ್ನ ಈ ದೇಶದಲ್ಲಿ ಇವತ್ತು ಬಿಜೆಪಿಯವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತು ಕರ್ನಾಟಕದಲ್ಲಿ, ಮಧ್ಯಪ್ರದೇಶದಲ್ಲಿ ಯಾವ ರೀತಿಯಲ್ಲಿ, ಗುಜರಾತಿನ ರಾಜ್ಯಸಭಾ ಚುನಾವಣೆಗೆ ಯಾವ ರೀತಿಯಲ್ಲಿ ಶಾಸಕರನ್ನ ಖರೀದಿ ಮಾಡುವಂತಹ ಒಂದು ಕೃತ್ಯ ಇಡೀ ದೇಶದಲ್ಲಿ ನಾಚಿಕೆಗೆಟ್ಟಂತ ಒಂದು ವ್ಯವಸ್ಥೆ. ಇಡೀ ದೇಶದಲ್ಲಿ ಆಪರೇಷನ್ ಕಮಲ ಎನ್ನುವಂತಹ ಒಂದು ಹೊಲಸು ರಾಜಕಾರಣವನ್ನ ಈ ದೇಶದಲ್ಲಿ ಜಾರಿಗೆ ತಂದು ಮತ್ತೆ ಅದೇ ಚಾಲಿಯನ್ನ ಇವತ್ತು ಯಡಿಯೂರಪ್ಪನವರು ಅವರ ಪಕ್ಷದವರು ಮುಂದುವರಿಸ್ತಾ ಇದ್ದಾರೆ. ಆಪರೇಷನ್ ಕಮಲಕ್ಕೆ ಒಳಗಾದಂತ ಶಾಸಕರುಗಳು ಇವತ್ತು ಅವರ ಭವಿಷ್ಯ ನುಚ್ಚುನೂರಾಗಿ ಇವತ್ತು ರಾಜಕೀಯದ ತೆರೆಮೆರೆಯಲ್ಲಿ ಸರಿತಾ ಇರುವಂತಹ ಈ ಸಂದರ್ಭದಲ್ಲಿ ಮತ್ತೆ ಆಪರೇಷನ್ ಕಮಲದ ಮೂಲಕ ಅಧಿಕಾರವನ್ನು ಹಿಡಿಯುವಂತ ಕನಸನ್ನ ಕಾಣ್ತಾ ಇರುವಂತಹ ಬಿಜೆಪಿಯವರಿಗೆ ಖಂಡಿತವಾಗಿಯೂ ಈ ರಾಜ್ಯದ ಜನರು ಸರಿಯಾದ ಉತ್ತರವನ್ನ ಕೊಡ್ತಾರೆ. ಆದರೆ ಇವತ್ತು ಆ ರೀತಿಯ ಒಂದು ಕೃತ್ಯಕ್ಕೆ ಇವತ್ತು ಅವರು ಸಫಲರಾಗುವುದಿಲ್ಲ ಅನ್ನುವಂಥದ್ದು ಇವತ್ತು ನಡೀತಾ ಇರುವಂತಹ ವಿದ್ಯಮಾನಗಳಿಂದ ನಮಗೆ ಗಮನಿಸಬಹುದು. ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರದ ಪ್ರಯೋಗಶಾಲೆ ಅಂತ ಕರೀತಾರೆ. ಈ ಪ್ರಯೋಗಶಾಲೆಯಲ್ಲಿ ಎಂಟರಲ್ಲಿ ಏಳು ಜನ ಬಿಜೆಪಿಯ ಶಾಸಕರುಗಳು ಗೆದ್ದು ಹೋಗಿರ್ತಕ್ಕಂಥದ್ದು. ಅದರಲ್ಲಿ ಆರು ಜನ ಹೊಸದಾಗಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದಂತವರು. ಇವತ್ತು ಸಂಘ ಪರಿವಾರದ ಪ್ರಯೋಗಶಾಲೆಯಲ್ಲಿರ್ತಕ್ಕಂಥ ಶಾಸಕರು ಕೂಡ ಈ ಖರೀದಿಗೆ ಅಥವಾ ರಾಜಕೀಯ ಪಿತೂರಿಗೆ ಒಳಗಾಗ್ತಾರಂತಾದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘ ಪರಿವಾರ ಇವರನ್ನು ಯಾವ ರೀತಿಯಲ್ಲಿ ಬೆಳೆಸಿದ್ದೀರಿ, ಈ ಶಾಸಕರಿಗೆ ಯಾವ ಮಾನದಂಡದ ಅಡಿಯಲ್ಲಿ ನೀವು ಟಿಕೆಟ್ ಅನ್ನು ಕೊಟ್ಟಿರುವಂತದ್ದು ಅನ್ನುವಂಥ ಗೊತ್ತಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಇವತ್ತು ದೆಹಲಿಯಲ್ಲಿ ನಡೆದಂತಹ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿಗೆ ಅಂತ ಹೋದಂತ ಶಾಸಕರು ಅಲ್ಲಿಂದ ನೇರವಾಗಿ ಹರಿಯಾಣದ ಗುರುಗಾಂವ್ನಲ್ಲಿರುವಂತಹ ರೆಸಾರ್ಟ್ನಲ್ಲಿ ಅವರನ್ನ ಕೂಡಿ ಹಾಕಿರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಜನ ಇವತ್ತು ಶಾಸಕರ ಕಚೇರಿಗೆ ಅರ್ಜಿಗಳನ್ನು ಹಿಡಿದು ಹೋದ್ರೆ ಅಲ್ಲಿ ಶಾಸಕರು ಇಲ್ಲ ಅನ್ನುವಂತ ಉತ್ತರ, ಯಾವಾಗ ಬರ್ತಾರೆ ಅನ್ನುವ ಪ್ರಶ್ನೆಗೆ ಅದಕ್ಕೂ ಯಾವುದೇ ರೀತಿಯ ಉತ್ತರ ಇಲ್ಲ. ಆದ್ರೆ ಜನ ಏನ್ ಮಾಡಬೇಕು ಅನ್ನುವಂತ ಪ್ರಶ್ನೆ ಇದೆ. ಇವತ್ತು ನೀವು ಮಾಡ್ತಾ ಇರುವಂತದ್ದು ನಿಮ್ಮನ್ನು ಗೆಲ್ಲಿಸ್ ಕಳಿಸಿರ್ತಕ್ಕಂಥ ಜನರಿಗೆ ನೀವು ಈ ದ್ರೋಹವನ್ನು ಬಗೆಯುವಂತದ್ದು ಖಂಡಿತವಾಗಿಯೂ ನಾನು ಭಾವಿಸಿದ್ದೆ ಇವತ್ತು ಬಿಜೆಪಿಯಿಂದ ಆಯ್ಕೆಯಾದಂತ ಎಲ್ಲ ಶಾಸಕರು ನಾಟಿ ಕೋಳಿ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ. ಆದ್ರೆ ಇವತ್ತು ಫಾರಂ ಕೋಳಿಗಳು ಅಂತ ಹೇಳಿ ಇವತ್ತು ಸಾಬೀತು ಮಾಡಿದ್ದೀರಿ ನೀವು. ನೀವು ಯಾವ ರೀತಿಯಲ್ಲಿ ಆ ಗುರುಗಾವಿನ ರೆಸಾರ್ಟ್ ನಲ್ಲಿ ಕುಳಿತುಕೊಂಡು ಇವತ್ತು ಮೋಜು ಮಸ್ತಿ ಮಾಡ್ತಾ ಇದ್ದೀರಿ. ಸಂಜೀವ ಮಠಂದೂರು ಅವರು ಇರುವಂತ ಒಂದು ವಿಡಿಯೋ ಬಂದಿದೆ, ಅವರ ಟೇಬಲ್ ನಲ್ಲಿ ವಿದೇಶಿ ಮದ್ಯದ ಒಂದು ಬಾಟ್ಲಿಯನ್ನು ಇಟ್ಟುಕೊಂಡು ಇವತ್ತು ಅಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ಇಲ್ಲಿನ ಜನ ಇವತ್ತು ಮಂಗನ ಕಾಯಿಲೆ, ಬೇರೆ ಬೇರೆ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಅಂತವರಿಗೆ ನೀವೇನು ಉತ್ತರವನ್ನ ಕೊಡ್ತೀರಿ? ಜನರಿಗೆ ಯಾವ ಆಶ್ವಾಸನೆ ಮೇಲೆ, ಯಾವ ಭರವಸೆ ಮೇಲೆ ನೀವು ಅಧಿಕಾರವನ್ನ ಪಡೆದಂತದ್ದು, ಯಾವ ರೀತಿಯಲ್ಲಿ ನೀವು ಗೆದ್ದುಕೊಂಡು ಹೋಗಿದ್ದೀರಿ? ಇವತ್ತು ಅದೆಲ್ಲದಕ್ಕೂ ಕೂಡ ನೀವು ಎಳ್ಳು ನೀರು ಬಿಡುವಂತ ಕೆಲಸವನ್ನ ಈ ಜಿಲ್ಲೆಯ ಶಾಸಕರಾಗಿ ನೀವು ಮಾಡಿದ್ದೀರಿ. ನಿಮಗೆ ಖಂಡಿತವಾಗಿಯೂ ಈ ಜಿಲ್ಲೆಯ ಜನರ ಮೇಲೆ ವಿಶ್ವಾಸ ಇದ್ರೆ ನೀವು ತಕ್ಷಣ ಮಂಗಳೂರಿಗೆ ಹೊರಟು ಬಂದು ನೀವು ನಿಮ್ಮ ಕೆಲಸದಲ್ಲಿ ಮಗ್ನರಾಗಬೇಕು. ಅದನ್ನು ಬಿಟ್ಟು ಯಾರನ್ನ ಮುಖ್ಯಮಂತ್ರಿ ಮಾಡಲಿಕ್ಕಾಗಿ ನೀವು ಕೂಡ ಇತರ ಪಕ್ಷದ ವಿರೋಧ ಪಕ್ಷದವರಿಗೆ ಮಾರಾಟ ಆಗ್ತೀರನ್ನುವಂತ ಒಂದು ಭೀತಿ ನಿಮಗಿದ್ರೆ ಖಂಡಿತವಾಗಿ ನಿಮ್ಮನ್ನು ಗೆಲ್ಲಿಸಿರ್ತಕ್ಕಂಥದ್ದು ಇಲ್ಲಿನ ಜನರು, ಈ ಕ್ಷೇತ್ರದ ಜನತೆ ನಿಮ್ಮನ್ನು ಗೆಲ್ಲಿಸಿರ್ತಕ್ಕಂಥದ್ದು. ನೀವು ಭಯಪಡಬೇಕಾಗಿರುವಂತದ್ದು ಕ್ಷೇತ್ರದ ಜನತೆಗೆ ಮಾತ್ರ. ನೀವು ಭಯಪಡಬೇಕಾಗಿರೋದು ಯಡಿಯೂರಪ್ಪನ ಈ ರೀತಿಯಾದಂತಹ ಒಂದು ಕುತಂತ್ರದ ರಾಜಕಾರಣಕ್ಕೆ ನೀವು ಬಲಿಯಾಗಬಾರದು. ಈ ಜಿಲ್ಲೆಯ ಜನತೆ ಅತ್ಯಂತ ಸುಶಿಕ್ಷಿತವಾದಂತಹ ಸಮುದಾಯ ಏನಿದೆ ಅವರು ನಿಮ್ಮನ್ನ ಗೆಲ್ಲಿಸಿರ್ತಕ್ಕಂಥದ್ದು. ಅವರಿಗೆ ನೀವು ಅನ್ಯಾಯ ಮಾಡದೆ ತಕ್ಷಣ ನೀವು ಬರಬೇಕು. ನಿಮ್ಮ ಮೋಜು ಮಸ್ತಿಯನ್ನ ಬದಿಯಲ್ಲಿಟ್ಟು ಈ ಜಿಲ್ಲೆಯ ಜನರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ನೀವು ಮುಂದೆ ಬರಬೇಕನ್ನುವಂತ ಒತ್ತಾಯವನ್ನು ಮಾಡ್ತೇವೆ.